ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. BASAVA TV ವೀಕ್ಷಕರಿಗೆಲ್ಲ ಶರಣ ಶರಣಾರ್ಥಿಗಳು. ಮನೆಯಲ್ಲಿ ಕಸವಿದ್ದರೆ, ಮನೆಯಲ್ಲಿ ಕಸವಿದ್ದರೆ ಜನರು ಬರುವುದಿಲ್ಲವಯ್ಯ, ಬರುವುದಿಲ್ಲವಯ್ಯ. ಮನದಲ್ಲಿ ಕಸವಿದ್ದರೆ, ಮನದಲ್ಲಿ ಕಸವಿದ್ದರೆ ಭಗವಂತನು ಒಲಿಯುವುದಿಲ್ಲ, ಒಲಿಯುವುದಿಲ್ಲ. ಮನದಲ್ಲಿ ಕಸವಿದ್ದರೆ ಭಗವಂತನು ಒಲಿಯುವುದಿಲ್ಲ, ಒಲಿಯುವುದಿಲ್ಲ. ಮನದಲ್ಲಿ ಕಸವಿರದಂತೆ ಇರುವ, ಮನದಲ್ಲಿ ಕಸವಿರದಂತೆ ಇರುವ ಜೀವನದಿ ಕಸವರದಂತಾಗುವ, ಜೀವನದಿ ಕಸವರದಂತಾಗುವ ಪರಿಯ ತೋರ ಅಪ್ರತಿಮ ಚೇತನ, ಪರಿಯ ತೋರ ಅಪ್ರತಿಮ ಚೇತನ, ಅಪ್ರತಿಮ ಚೇತನ. ಇದೀಗ ತಾನೇ ಮಿತ್ರರಾಗಿರುವಂಥ ಪ್ರೊಫೆಸರ್ ಕಂದೋಳಿ ಅವರು ಹಾಡಿದ ಹಾಡನ್ನು ಕೇಳಿ ಸಂತೋಷಪಟ್ಟಿದ್ದೀರಿ ಅಂತ ನಾನು ನಂಬಿದ್ದೇನೆ. ವಚನ ಸುಲಭ ಇದೆ. ನಮ್ಮ ನಿತ್ಯದ ಬದುಕಿನ ಸನ್ನಿವೇಶಗಳನ್ನು ಆಯ್ದುಕೊಂಡು ಪ್ರತಿಯೊಬ್ಬರ ಗಮನಕ್ಕೂ ಬರುವಂಥ ವಿಷಯವನ್ನು ನಾವು ನೀವು ಯಾವ ರೀತಿಯಾಗಿ ವಿಚಾರ ಮಾಡಬೇಕು ಎನ್ನುವಂಥ ಹಿನ್ನೆಲೆಯಲ್ಲಿ ಈ ವಚನ ರಚನೆಯಾಗಿದೆ. ಮನೆಯಲ್ಲಿ ಕಸವಿದ್ದರೆ, ಇದು ಎಲ್ಲರಿಗೂ ಗೊತ್ತಾಗುವಂಥ ವಿಷಯವೇ ಇದು. ಇದರ ಏನು ವಿಶೇಷತೆ ಏನೂ ಇಲ್ಲ. ಪ್ರತಿನಿತ್ಯ ಪ್ರತಿಯೊಬ್ಬರು, ಪ್ರತಿಯೊಬ್ಬ ಮನೆಯಲ್ಲಿಯೂ ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ಸಹ ತಮ್ಮ ಮನೆಯ ಕಸವನ್ನು ಗುಡಿಸುವಂತಹದ್ದು ಮೊತ್ತ ಮೊದಲ ಕೆಲಸ. ಮುಂಜಾನೆ ಎದ್ದು ಕೂಡಲೇ ಕೈಯಲ್ಲಿ ಕಸಬರಿಗೆ ಹಿಡ್ಕೊಂಡು ಮನೆಯ ಮೊದಲ ಕಸವನ್ನು ಗುಡಿಸುವಂತಹದ್ದು, ಮನೆಯನ್ನು ಸ್ವಚ್ಛಗೊಳಿಸುವಂತಹದ್ದು. ಮನೆ ಸ್ವಚ್ಛಗೊಳಿಸಿದ ನಂತರ ಮುಂದಿನ ಎಲ್ಲ ಕಾರ್ಯಕ್ರಮಗಳು ಶುರುವಾಗ್ತಾ ಇದ್ದಾವೆ. ತಮಗೆಲ್ಲ ಗೊತ್ತಿರುವಂಥ ವಿಷಯವೇ ಇದು. ವಚನ ಸಾಹಿತ್ಯದ ಒಂದು ವಿಶಿಷ್ಟವಾದಂತಹ ಗುಟ್ಟು ಏನಪ್ಪ ಅಂದರೆ, ನಮ್ಮ ನಿಮ್ಮ ಕಣ್ಣಿಗೆ ನಿತ್ಯವೂ ಕಾಣುವಂತಹ ಲೌಕಿಕ ದೃಶ್ಯಗಳನ್ನು ವಚನಕಾರರು ಮೊದಲು ಕೊಡ್ತಾ ಇದ್ದಾರೆ. ಅದರ ಮೂಲಕವಾಗಿ ನಮ್ಮ ಗಮನವನ್ನು ಸೆಳೆದುಕೊಂಡು ಅನಂತರ ಲೌಕಿಕದ ಜೊತೆಗೆ ಜೊತೆಗೆ ಅಲೌಕಿಕ ವಿಷಯವನ್ನು ಹೇಳುವಂತಹದ್ದು ವಚನ ಸಾಹಿತ್ಯದ ಒಂದು ವಿಶೇಷ ಗುಣ. ಹೇಗೆಂದರೆ, ಯಾವುದಾದ್ರೂ ವಸ್ತುವನ್ನು ನೀವು ತೆಗೆದುಕೊಳ್ಳಿಕ್ಕೆ ಹೋದಾಗ, ಹಣ್ಣುಗಳನ್ನು ತೆಗೆದುಕೊಳ್ಳಿ ಹೋದಾಗ, ಒಂದು ಮಾವಿನ ಹಣ್ಣನ್ನು ತೆಗೆದುಕೊಳ್ಳ್ರಿ, ಒಂದು ಹಲಸಿನ ಹಣ್ಣನ್ನು ತೆಗೆದುಕೊಳ್ಳ್ರಿ. ಅಲ್ಲಿ ತೆಗೆದುಕೊಂಡು ಹೋದಾಗ ಮೊದಲು ಅವ್ರು ಏನು ಮಾಡ್ತಾರೆ, ನೀವು ಹೋದ ತಕ್ಷಣ ಸ್ವೀಟ್ ತೆಗೆದುಕೊಳ್ಳಿಕ್ಕೆ ಹೋರಿ, ಒಂದು ಚೂರನ್ನು ಸ್ಯಾಂಪಲ್ ಕೊಡ್ತಾರೆ ಮೊದಲು ಅವರು. ಅಂದರೆ ನೀವು ತೊಗೊಳ್ರಿ ಅನ್ನೋ ಉದ್ದೇಶಕ್ಕಾಗಿ. ಅಂದರೆ ಅದರ ರುಚಿ ನೋಡಿದ ತಕ್ಷಣ ನಮ್ಮ ಮನಸ್ಸು ಆ ಕಡೆಗೆ ಹರಿತಾ ಇದೆ.
ಆ ಸ್ಯಾಂಪಲ್ ನೋಡಿದಂಥ ನಾವು ಆ ವಸ್ತುವನ್ನು ಖರೀದಿ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ವಚನಕಾರರು, ಬಸವಾದಿ ಪ್ರಮಥರು ಮೊದಲು ನಮಗೆ ಕಣ್ಣಿಗೆ ಕಾಣುವಂಥ ವಿಷಯವನ್ನು, ಗೋಚರವಾದ ವಿಷಯವನ್ನು ಹೇಳಿಕೊಂಡು ಅನಂತರ ನಮ್ಮನ್ನು ಅಲೌಕಿಕ ವಿಷಯದ ಕಡೆಗೆ ಕರ್ಕೊಂಡು ಬರ್ತಿದ್ದಾರೆ. ಅಂದರೆ ಮಾನವೀಯ ಗುಣಗಳ ಆಂತರಿಕ ಅರಿವಿನ ವಿಷಯವನ್ನು ಹೇಳುತ್ತಾ ಹೋಗುವಂತಹದ್ದು ವಚನ ಸಾಹಿತ್ಯದ ಒಂದು ವಿಶಿಷ್ಟ ಗುಣ ಇದು. ಹೀಗಾಗಿ ಈ ವಿಶ್ವವಿರುವವರೆಗೂ ಈ ವಚನ ಸಾಹಿತ್ಯ ಜೀವಂತವಾಗಿಯೇ ಉಳಿಯುತ್ತದೆ ಅಂಥ ಒಂದು ವಿಶಿಷ್ಟ ಪರಂಪರೆಯನ್ನು ಬಸವಾದಿ ಶರಣರು ನಮಗೆ ಕೊಟ್ಟಿದ್ದಾರೆ. ಈಗಿಲ್ಲೇ ಮನೆಯಲ್ಲಿ ಕಸವಿದ್ದರೆ, ಸಾಮಾನ್ಯವಾಗಿ ಯಾವುದೇ ವ್ಯಕ್ತಿ ಮನೆಗೆ ಬಂದು ಬರ್ತಾರ ಅಂದ ತಕ್ಷಣ ಮನೆ ಹೆಣ್ಣುಮಕ್ಕಳು ಮೊದಲ ಮನೆಯನ್ನು ಸ್ವಚ್ಛ ಮಾಡ್ತಾರೆ. ಮನೆಗೆ ಬರಲಿ ಬರದೆ ಇರಲಿ, ನಮ್ಮ ಮನೆಯನ್ನು ಸ್ವಚ್ಛ ಮಾಡಿಕೊಳ್ಳುವಂತಹದ್ದು ಆ ಗರತಿಯ ಗೃಹಿಣಿಯ ನಿಜವಾದಂಥ ಆದ್ಯ ಕರ್ತವ್ಯ ಅದು. ಮನೆ ಯಾವಾಗ ಸ್ವಚ್ಛ ಆಯಿತು ಮುಂದಿನ ಅಡುಗೆ ಕಾರ್ಯಕ್ಕೆ ಹೋಗ್ತಾರೆ ಅವರು. ಹೀಗಿದ್ದಾಗ ಯಾರೋ ಮನೆಗೆ ಬಂದರೂ ಸಹಿತ ಆ ಮನೆಯನ್ನು ನೋಡಿ ಸಂತೋಷ ಪಡ್ತಾರೆ. ಸ್ವಚ್ಛವಾಗಿರುವಂಥ ಮನೆಯನ್ನು ಕಂಡಾಗ ಆ ಮನೆಯ ಹೆಣ್ಣು ಮಗಳ ಗುಣವನ್ನು ಆ ಮನೆಯ ಸ್ವಚ್ಛತೆ ಪ್ರತಿಪಾದನೆ ಮಾಡ್ತಾ ಇದೆ. ಯಾರಾದರೂ ಮನೆಗೆ ಬಂದಾಗ ಕಸ ಹರಡಿದ್ದಪ್ಪಾರ ಹಂಗಾರೆ ಈ ಗೃಹಿಣಿ ದರಿದ್ರ ಹೆಣ್ಣು ಮಗಳಿದ್ದಾಳೆ, ಗೃಹಿಣಿ ಆಗಲಿಕ್ಕೆ ಯೋಗ್ಯ ಇಲ್ಲವಳು ಎನ್ನುವಂಥ ಒಂದು ರಿಸಲ್ಟ್, ಫಲಿತಾಂಶ ಕೊಟ್ಟೇ ಬಿಡ್ತಾರೆ ಅವರು. ಅದಕ್ಕಾಗಿ ಸಾಮಾನ್ಯವಾಗಿ ಪ್ರತಿಯೊಬ್ಬ ಗೃಹಿಣಿಯರು ಮೊದಲು ತಮ್ಮ ಮನೆಯನ್ನು ಸ್ವಚ್ಛವಾಗಿಟ್ಕೊಳ್ಳುವಂಥದ್ದು ಅವರ ಆದ್ಯ ಕರ್ತವ್ಯವೂ ಹೌದು, ಅವರ ಮಾನಸಿಕ ಸೌಂದರ್ಯಕ್ಕೂ ಅದು ಕಾರಣ. ಹೀಗಿಲ್ಲೇ ಯಾವಾಗ ಮನೆ ಹೊಲಸಾಗಿತ್ತು ಜನ ಬರೋದಿಲ್ಲ ಸಾಮಾನ್ಯ. ಇನ್ನು ಮುಂದಿನ ವಿಷಯ, ಮನದಲ್ಲಿ ಕಸವಿದ್ದರೆ, ಮನದಲ್ಲಿ ಕಸವಿದ್ದರೆ ನಮ್ಮ ಮನಸ್ಸು BASAVANNA ನವರು ಹೇಳುವ ರೀತಿಯಲ್ಲಿಯೇ ಈ ಮನೆ, ಇದು ಒಂದು ಮನೆ, ಈ ದೇಹವು ಒಂದು ಮನೆ. ಅದನ್ನೇ ಅವರು ಒಂದು ವಚನದಲ್ಲಿ ಹೇಳ್ತಿದ್ದಾರೆ. ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ. ತಮಗೆಲ್ಲ ಗೊತ್ತಿರುವಂತಹ ವಿಷಯ ಇದು. ಅಂದರೆ ದೇಹವನ್ನು ದೇಗುಲಕ್ಕೆ ಹೋಲಿಸ್ತಾರೆ ಅವರು. ದೇಹವೇ ದೇವಾಲಯವಯ್ಯ, ನೋಡ್ರಿ, ಶಿರವೇ ಹೊನ್ನ ಕಳಸ ಎನ್ನುವಂಥ ವಚನದಲ್ಲಿ ನೀವೆಲ್ಲ ಕೇಳಿದ್ದೀರಿ. ಅಂದರೆ ಇಲ್ಲಿ ಆ ಮನಸ್ಸು ಇರುವಂತಹ ಮನೆ ಇದು ನಮ್ಮ ಕಾಯ. ಶರಣ ಪರಂಪರೆಗೆ ಅನುಗುಣವಾಗಿ ಈ ಕಾಯ, ಈ ದೇಹ ಅತ್ಯಂತ ಪವಿತ್ರವಾಗಿರುವಂತಹದ್ದು. ಪ್ರಸಾದ ಕಾಯವ ದೇವನು ಒಲಿಸ ಬಂದ ಪ್ರಸಾದ ಕಾಯವ ಕೆಡಿಸಲಾಗದು, ವಚನಕಾರರು ಹೇಳುವಂಥ ಮಾತು, BASAVANNA ನವರು ಹೇಳಿದಂಥ ಮಾತು.
ಈ ಕಾಯ ನಶ್ವರವಾಗಿದ್ದರೂ ಸಹಿತ ಇರುವವರೆಗೂ ಅದನ್ನು ನಾವು ಪ್ರಸಾದ ಕಾಯ ಮಾಡಿಕೊಳ್ಳಲಿಕ್ಕೆ ಭಗವಂತ ನಮಗೆ ಬುದ್ಧಿಶಕ್ತಿ ಕೊಟ್ಟಿದ್ದಾನೆ, ಮನಸ್ಸು ಕೊಟ್ಟಿದ್ದಾನೆ, ಭಾವನೆಗಳನ್ನು ಕೊಟ್ಟಿದ್ದಾನೆ. ಅವನ್ನು ನಾವು ಪವಿತ್ರಗೊಳಿಸಿಕೊಳ್ಬೇಕಾಗಿದ್ದರೆ ಶರಣರ, ಶರೀಫರ, ಕನಕದಾಸರ, ವೇದಾಧ್ಯಯನ ಮಾಡುವಂಥ ವ್ಯಕ್ತಿಗಳ ಪವಿತ್ರ ಕಾರ್ಯವನ್ನು ನೋಡಿಕೊಂಡು ಕಲ್ಕೋಬೇಕು. ಹಾಗಿಲ್ಲೇ ಆ ಮನಸ್ಸೆನ್ನುವಂಥ ಮನೆ ಒಳಗೇನಿದೆಯಲ್ಲ, ಮನೆಯೊಳಗೆ ಆ ಮನಸ್ಸೇನಿದೆಯಲ್ಲ, ಆ ಮನಸ್ಸು ಮನದಲ್ಲಿ ಕಸವಿದ್ದರೆ ಬಹಿರಂಗದಲ್ಲಿ ಮನೆಯ ಕಸವನ್ನು ಗುಡಿಸಿ ಸ್ವಚ್ಛ ಮಾಡುವಂತಹದ್ದು ಎಲ್ಲರಿಗೂ ಗೊತ್ತಿರುವಂಥ ವಿಷಯ, ಸಾಮಾನ್ಯವಾದ ವಿಷಯ ಇದು. ಇದು ಬಹಿರಂಗದ ಸ್ವಚ್ಛತೆಯನ್ನು ನಾವು ಕಾಪಾಡಿಕೊಳ್ತಿದ್ದೇವೆ. ಮನುಷ್ಯ ಸ್ವಭಾವ ಒಂದಿದೆ. ಹೊರಗೆ ನಾನು ಅತ್ಯಂತ ಬಿಳಿಯ ಬಟ್ಟೆಯನ್ನು ಹಾಕ್ಕೊಳ್ಬೋದು, ಪರಿಶುಭ್ರವಾಗಿ ಕಾಣಬಹುದು. ಹೊರಗೆ ಬಹಿರಂಗದಲ್ಲಿ ನಾವು ಶುದ್ಧವಾಗಿರಲಿಕ್ಕೆ ಹೆಚ್ಚು ಸಮಯ ತೆಗೆದುಕೊಳ್ಳಿದ್ದೇವೆ. ಆದರೆ ಅಂತರಂಗದ ವಿಷಯಕ್ಕೆ ಹೋದಾಗ ನಾವು ಹೆಚ್ಚಾಗಿ ಗೌಣವಾಗ್ತಿದ್ದೀವಿ, ಲಕ್ಷ್ಯ ಕೊಡೋದಿಲ್ಲ. ಹೆಣ್ಣು ಮಕ್ಕಳ ವಿಷಯವನ್ನು ನಾನು ಒಂದು ಉದಾಹರಣೆ ಕೊಟ್ಟಿದ್ದೇನೆ. ಮನೆಯಲ್ಲಿ ಪಾತ್ರೆ ಪಗಡಗಳನ್ನು ಹೊರಗೆ ತಿಕ್ಕಿ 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 ಸ್ವಚ್ಛ ಮಾಡ್ತಾರೆ ಅವರು. ಯಾವುದಾದ್ರೂ ಅಡುಗೆ ಮಾಡ್ಬೇಕಾದ್ರೆ ಪಾತ್ರೆ ನೋಡಿದ್ದೀವಿ ನಾವು, ಸ್ಟೀಲ್ ಪಾತ್ರೆ, ತಾಮ್ರದ ಯಾವುದೇ ಇರುವಲ್ಲಕ್ಕ ಅದು. ಆ ಪಾತ್ರೆ ತಿಕ್ಕಿ ತಿಕ್ಕಿ ಸ್ವಚ್ಛ ಮಾಡ್ತಾರೆ. ಒಳಗೆ ಹೆಚ್ಚು ಅವರು ತಿಕ್ಕೋದಿಲ್ಲ, ಅವರು ಸ್ವಚ್ಛ ಮಾಡ್ತಾರೆ ಇಲ್ಲಂತಲ್ಲ, ಆದರೆ ಅದ್ರ ಬಗ್ಗೆ ಹೆಚ್ಚು ಲಕ್ಷ್ಯ ಕೊಡೋದಿಲ್ಲ ಅವರು. ನಿಜವಾಗಿ ಅಡುಗೆ ಮಾಡೋದು ಹೊರಗಲ್ಲ, ಒಳಗೆ. ಅದು ಅವ್ರಿಗೆ ಗೊತ್ತಿರಬೇಕು. ಒಳಗಿನ ಪಾತ್ರೆ ಸ್ವಚ್ಛವಾಗಿರಬೇಕು ಅಂದಾಗ ಅಡುಗೆ ರುಚಿ ಆಗ್ತಾ ಇದೆ. ಹೊರಗೆ ಸ್ವಚ್ಛ ಇದ್ರೂ ಒಳ್ಳೆಯದೇ, ಇಲ್ಲಂದಲ್ಲ. ಮತ್ತೆ ಹಂಗಾರೆ ಒಳಗೆ ಸ್ವಚ್ಛ ಮಾಡ್ಕೊಂಡು ಹೊರಗೆ ಹಂಗೆ ಬಿಡೋದು ಅಲ್ಲ, ತಪ್ಪದು. ಹೊರಗೆ ಸ್ವಚ್ಛ ಇರಬೇಕು, ಅದ್ರ ಜೊತೆಗೆ ಒಳಗಿನ ಪಾತ್ರೆಯ ಒಳಭಾಗವೂ ಸಹಿತ ಸ್ವಚ್ಛವಾಗಿರಬೇಕು. ಅಂದಾಗ ಅಡುಗೆ ರುಚಿಯಾಗುತ್ತದೆ, ಆರೋಗ್ಯವನ್ನು ಕಾಪಾಡಿಕೊಳ್ಳಲಿಕ್ಕೆ ಅದು ಸಾಧ್ಯವಾಗ್ತಾ ಇದೆ. ಅದೇ ರೀತಿಯಾಗಿ ಇಲ್ಲಿ ನಾವು ತನುವಿನ ಬಹಿರಂಗದ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳುವಂತಹದ್ದು ಪ್ರತಿಯೊಬ್ಬ ಮನುಷ್ಯರಿಗೂ ಗೊತ್ತಿರುವಂಥ ವಿಷಯವೇ ಇದು. ಒಳ್ಳೆ ಬಟ್ಟೆ ಹಾಕ್ಕೋಬೇಕು, ಒಳ್ಳೆ ಆಭರಣ ಹಾಕಿಕೊಳ್ಬೇಕು. ಹೆಣ್ಮಕ್ಳು ಅಂತ ನಿಮಗೆಲ್ಲ ಗೊತ್ತಿದೆ, ಬ್ಯೂಟಿ ಪಾರ್ಲರ್ಗೆ ಹೋಗಿ ಬೇಕಾದಷ್ಟು ಸೌಂದರ್ಯವನ್ನು ವರ್ಧಕ ಮಾಡಿಕೊಂಡು ಅತ್ಯಂತ ಸುಂದರಿಯಾಗಿ ಕಾಣಲಿಕ್ಕೆ ಬಯಸ್ತಾರೆ ಅವರು. ಬಹಿರಂಗದಲ್ಲಿ ವಾರಕ್ಕೆ ಒಂದ್ಸಲ ಹೋಗ್ತಾರೆ, ಐಬ್ರೋ ಕಟಿಂಗ್ ಮಾಡ್ತಾರೆ, ಆ ಬಣ್ಣ ಹಚ್ಕೊಳ್ತಾರೆ, ಲಿಪ್ಸ್ಟಿಕ್ ಹಚ್ಕೊಳ್ತಾರೆ. ಪ್ಯಾಟ್ಯಾಗ ಹೊಣ್ಣಪ್ಪರ ಒಂದು ಗಂಟೆ ಅವರಿಗೆ ಕನ್ನಡಿ ಮುಂದಿಂತು ಅಲಂಕಾರ ಮಾಡಿಕೊಳ್ಳಿಕ್ಕೆ ಸಮಯ ಬೇಕೇ ಬೇಕು. ಇದು ಎಲ್ಲ ಪ್ರತಿಯೊಂದು ಮನೆಯಲ್ಲಿರುವಂಥ ವಿಷಯವೇ ಇದು. ಅವಾಗ ಗಂಡ ಸಿಟ್ಟಾಕಿರ್ತಾನೆ, ಹೆಂಡತಿ ಒಂದು ಮನೆ ಮಾಡ್ತಾರೆ, ಕಡೆಗೆ ಮತ್ತೆ ಇಬ್ಬರು ಕುಡ್ಕೊಂಡು ಪೇಟೆಯಲ್ಲಿ ಹೋಗ್ತಾರೆ ಅವರು. ಅಂದರೆ ಬಹಿರಂಗದ ಅಲಂಕಾರಕ್ಕಾಗಿ, ಬಹಿರಂಗದ ಸೌಂದರ್ಯಕ್ಕಾಗಿ ಸಮಯ ಕೊಡುವಂಥದ್ದು ಏನಿದೆಯಲ್ಲ ಅದು ಒಳ್ಳೆಯದು, ಇಲ್ಲ ಒಂದಲ್ಲ. ಆದರೆ ಅದು ಇತಿಮಿತಿ ಬೇಕದಕ್ಕೂ. ಆದರೆ ಅದಕ್ಕಿಂತ ಪ್ರಮುಖವಾಗಿರುವಂತಹದ್ದು, ಅತ್ಯಂತ ಮಹತ್ವವಾಗಿರುವಂತಹದ್ದು ನೋಡಿಕೊಳ್ಳ್ರಿ, ಮನದಲ್ಲಿ ಕಸವಿದ್ದರೆ. ಕಸ ಅಂದ್ರೆ ಏನಿದು? ಮನುಷ್ಯನ ಒಂದು ಸ್ವಭಾವ. ನಮ್ಮಲ್ಲಿ ದುರ್ಗುಣಗಳು ಇವೆ, ಸುಗುಣಗಳು ಇವೆ. ಯಾವುದೇ ವ್ಯಕ್ತಿ ಇರಲಾರ, ನನ್ನಂಥ ಪ್ರೊಫೆಸರ್ ಇರಲಿ, ಸಾಮಾನ್ಯ ವ್ಯಕ್ತಿ ಇರಲಿ, ರೈತರಿರಲಿ, ಮಹಾತ್ಮ ಗಾಂಧೀಜಿ ಇರಲಿ, ಬುದ್ಧ ಇರಲಿ, BASAVANNA ಇರಲಿ, ಪ್ರತಿಯೊಬ್ಬರಲ್ಲಿಯೂ ಸಹಿತ ಒಳ್ಳೆಯ ಗುಣಗಳು, ಕೆಟ್ಟ ಗುಣಗಳು ಇದ್ದೇ ಇರುತ್ತವೆ. ಆ ಕೆಟ್ಟ ಗುಣಗಳನ್ನು ಕಳೆದುಕೊಳ್ಳಲಿಕ್ಕೆ ಆ ಭಗವಂತ ನಮಗೆ ಬುದ್ಧಿಶಕ್ತಿಯನ್ನು ಕೊಟ್ಟಿದ್ದಾನೆ, ಅದನ್ನು ನಾವು ತಿಳ್ಕೋಬೇಕು. ಈ ಒಳ್ಳೆಯ ಗುಣಗಳನ್ನು ಕಲಿತುಕೊಳ್ಳಬೇಕಾಗಿದ್ದರೆ ಬಸವಾದಿ ಪ್ರಮಥರ ವಚನಗಳನ್ನು ಓದಿ ಓದಿ, ಕೇಳಿ ಕೇಳಿ, ಆಲಿಸಿ ಆಲಿಸಿ, ಪಾಲಿಸಿ ಪಾಲಿಸಿ ಮನವನ್ನು ಶುದ್ಧ ಮಾಡಿಕೊಳ್ಳಿಕ್ಕೆ ಬರ್ತಾ ಇದೆ. ಅದನ್ನೇ ಶತಕ ಸಾಹಿತ್ಯದಲ್ಲಿ ಬಹಳ ಸುಂದರವಾಗಿ ಹೇಳ್ತಿದ್ದಾರೆ. ಕೆಲವು ಬಲ್ಲವರಿಂದ ಕಲಿತು, ಕೆಲವು ಬಲ್ಲವರಿಂದ ಕೇಳ್ತು. ನೋಡಿ ಹೇಗಿದೆ ಅದು. ಸರ್ವಜ್ಞನೆಂಬವನು ಗರ್ವದಿಂದಾದನೆ, ಸರ್ವರೋಳು ಒಂದೊಂದು ನುಡಿಗಲಿತು ವಿದ್ಯೆಯ ಪರ್ವತವೇ ಆದ ಸರ್ವಜ್ಞ. ನೋಡ್ರಿ, ಒಬ್ಬ ಸರ್ವಜ್ಞ ನಿಜವಾಗಿ ನಾವಿವತ್ತ ಅತ್ಯಂತ ಧೀರೋದಾತ್ತ ಖಂಡ ತುಂಡವಾಗಿ ಮಾತನಾಡುವಂತಹ ಜ್ಞಾನಿ ಸರ್ವಜ್ಞ. ಅವ ಹೇಳ್ತಾನೆ ಏನಂತೇಳಿ, ಸರ್ವಜ್ಞನೆಂಬವನು ಗರ್ವದಿಂದ ಆದನೆ, ಸರ್ವರೋಳ್ ಒಂದೊಂದು ನುಡಿಗಲಿತು, ಅರಿವರೋಳ್ ಒಂದೊಂದು ನುಡಿಗಲಿತು ವಿದ್ಯೆಯ ಪರ್ವತವೇ ಆದ ಸರ್ವಜ್ಞ. ಹಾಗೆ ನಮ್ಮ ಮನೆಯ ಕಸವನ್ನು ನಾವು ಅಂತರಂಗದ ಕಸವನ್ನು ಸ್ವಚ್ಛ ಮಾಡಿಕೊಳ್ಳಬೇಕಾಗಿದ್ದರೆ ಆ ಸರ್ವಜ್ಞನ ವಚನವನ್ನು ಓದಬೇಕು, ಆಲಿಸಬೇಕು. ತನ್ನಂತೆ ಪರರ ಬಗೆದೊಡೆ ಕೈಲಾಸ ಭಿನ್ನಣವಕ್ಕೂ ಸರ್ವಜ್ಞ. ನೋಡಿ ಹೇಗಿದೆ, ಎಷ್ಟು ಸುಂದರ, ಅತಿ ಸರಳವಾದ ಮಾತು. ವಚನಕಾರ ಒಂದು ವೈಶಿಷ್ಟ್ಯ ಏನಪ್ಪ ಅಂದ್ರೆ ಪ್ರತಿಯೊಬ್ಬರಿಗೂ ಅರ್ಥವಾಗುವ ರೀತಿಯಲ್ಲಿಯೇ ವಚನ ರಚನೆ ಮಾಡಿದ್ದಾರೆ. ಪಂಪರನ್ನರ ಕಾವ್ಯವನ್ನು ಓದಲಿಕ್ಕೆ ಆಗೋದಿಲ್ಲ, ಅಷ್ಟೇ ಅಲ್ಲ ವಿದ್ವಾಂಸರೇ ಬೇಕು. ಬಸವಾದಿ ಪ್ರಮಥರು, ಸರ್ವಜ್ಞನಂಥ ವ್ಯಕ್ತಿಗಳು, ಕನಕದಾಸರಂಥ ವ್ಯಕ್ತಿಗಳು ಜನಸಾಮಾನ್ಯರಿಗೂ ವಿದ್ವಾಂಸರಿಗೂ ಅರ್ಥವಾಗುವ ರೀತಿಯಲ್ಲಿ ವಚನ ರಚನೆ ಮಾಡಿದ್ದಾರೆ. ಇಲ್ಲೇ ತನ್ನಂತೆ ಪರರ ಬಗೆದೊಡೆ ಎನ್ನುವಂಥ ಒಂದು ಸಣ್ಣ, ಅತಿ ಸಣ್ಣ ಸಾಲಿದು. ನನಗೆ ಬೇಕಾದ ವಸ್ತು ಮತ್ತೊಬ್ಬರಿಗೆ ಬೇಕಾಗಿದೆ, ನನ್ನ ಆಸೆ ಅವರಿಗೂ ಆಸೆ ಇದೆ, ನಾನು ಊಟ ಮಾಡುವಂಥದ್ದು ಅವರಿಗೆ ಬೇಕಾಗ್ತಾ ಇದೆ, ನನ್ನ ಯೋಗಕ್ಷೇಮಕ್ಕಾಗಿ ನನ್ನ ಆರೋಗ್ಯಕ್ಕಾಗಿ ನಾವು ಯಾವ ರೀತಿಯಾಗಿ ಲಕ್ಷ್ಯ ವಹಿಸುತ್ತೇವೆಯೋ ಅದೇ ರೀತಿಯಾಗಿ ಮತ್ತೊಬ್ಬರಿಗೂ ಅದು ಬೇಕು ಎನ್ನುವಂಥ ಮನೋಭಾವನೆ ಇದ್ದವರು ಮಾತ್ರ ಸರ್ವಜ್ಞರಾಗ್ತಾರ, BASAVANNA ಆಗ್ತಾರ. ಅದನ್ನೇ BASAVANNA ಅತೀ ಸುಲಭವಾಗಿ ಹೇಳ್ತಾರೆ ಅವರು, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ಮತ್ತೊಬ್ಬರನ್ನು ಗೌರವವನ್ನು ಕಾಣುವಂಥ ಮನೋಪ್ರವೃತ್ತಿ ಬೇಕು. ಹಾಗಾದ್ರೆ ಇಲ್ಲಿ ಕಸ ಅಂದರೆ ಏನು? ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳು ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಇದ್ದೇ ಇರುತ್ತವೆ. ಅವರು ಗುರುಗಳಾಗಲಿ, ಜಗದ್ಗುರುಗಳಾಗಲಿ, ದಾರ್ಶನಿಕರಾಗಲಿ, ಅವು ಇರಲಿಕ್ಕೆ ಬೇಕವು. ಅದು ಇದ್ದರೆ ಮನುಷ್ಯ ಅವರು. ಹಾಗಾದ್ರೆ ಈ ಕಾಮಕ್ರೋಧಾದಿಗಳ ಗುಣಗಳೇನದಾವಲ್ಲ ಮನುಷ್ಯನನ್ನು ಪಶುವನ್ನಾಗಿ ಮಾಡುತ್ತವೆ. ಅದಕ್ಕಾಗಿ ಬಸವಣ್ಣವರು ಏನು ಮಾಡ್ತಾರ, ಪಶು ನಾನು ಪಶುಪತಿ ನೀನು. ನೋಡಿ ಹೇಗಿದೆ ಅದು, ಎಷ್ಟು ಸುಲಭವಾದ ಮಾತಿದೆ. ಮನುಷ್ಯ man is a social animal, ಮನುಷ್ಯ ಸಮಾಜ ಜೀವಿ, ಮನುಷ್ಯ ಪ್ರಾಣಿ. ಆ ಪ್ರಾಣಿತನವನ್ನು ಕಳೆದುಕೊಳ್ಳಲಿಕ್ಕೆ ಅವಕಾಶ ಇದೆ. ಅದಕ್ಕಾಗಿ ಬಸವಣ್ಣವರು ಕೇಳ್ತಾರ, ಪಶು ನಾನು, ನಾವೇ ತಿಳ್ಕೊಂಡಿದ್ದೇವೆ, ಬಸವಣ್ಣನವರು ಭಕ್ತಿ ಭಾಂಡಾರಿ, ದಾರ್ಶನಿಕ, ವಿಶ್ವಗುರು.
ಅಂಥ ವ್ಯಕ್ತಿ ಹೇಳುವ ಮಾತಿದು, ಪಶು ನಾನು, ಪಶುಪತಿ ನೀನು, ಪರಮಾತ್ಮ ನೀನು, ನೀನೇ ಒಡೆಯ, ಜಗದ್ರಕ್ಷಕ ನೀನೇ, ನಾನು ಪ್ರಾಣಿ ಇದ್ದೇನೆ, ನನ್ನನ್ನು ಕಾಪಾಡು ಅಂತ ಬಸವಣ್ಣನವರೇ ಕೇಳುವಾಗರ ನಮ್ಮ ನಿಮ್ಮಂಥವ್ರು ಪಾಡೋದು ದೂರೇ ಉಳಿತು. ಅದಕ್ಕಾಗಿ ಈ ಕಾಮ ಕ್ರೋಧಾದಿ ಲೋಭ ಮೋಹ ಮದ ಮತ್ಸರಾದಿಗಳೇನದಾವಲ್ಲ, ಇವು ಮನುಷ್ಯರನ್ನು ಪ್ರಾಣಿಗಳ ಜೊತೆಗೆ ಜೊತೆಗೆ ರಾಕ್ಷಸಿ ಪ್ರವೃತ್ತಿಗೆ ಕರ್ಕೊಂಡು ಹೋಗ್ತಿದ್ದಾವು. ಅತಿ ನಿಮಗೆ ಸುಲಭವಾಗಿ ನಾವು ಹೇಳಬೇಕಪ್ಪ ಅಂದರೆ, ಮನುಷ್ಯ ತಪ್ಪು ಮಾಡುವುದು ಸಹಜ. ಕಾಮಾತುರಾಣಾಂ ನ ಭಯಂ ಲಜ್ಜಾ. ಕಾಮದ ವಶಕ್ಕೆ ಒಳಗಾದ ವ್ಯಕ್ತಿ, ಆ ಹುಡುಗನೇ ಇರಲಿ ಹುಡುಗನೇ ಇರಲಿ, ಪ್ರೌಢ ವಯಸ್ಸಿನೇ ಇರಲಿ ಮುದುಕನೇ ಇರಲಿ ಮುದುಕೇ ಇರಲಿ, ಕಾಮದ ಆಸೆಗೆ ಒಳಗಾದ ವ್ಯಕ್ತಿ ತಪ್ಪು ಮಾಡಿಬಿಡ್ತಾನ. ಒಂದು ಬಾರಿ ತಪ್ಪು ಮಾಡಿದ್ದನ್ನು ನಾವು ತಿದ್ದುಕೊಳ್ಳಿಕ್ಕೆ ಅವಕಾಶ ಇದೆ. ಅದನ್ನೇ ಬಸವಣ್ಣವ್ರು ಹೇಳೋದು. ಕಲ್ಯಾಣ ಪಟ್ಟಣದಲ್ಲಿ 16,000 ಪಣ್ಯಾಂಗನೆಯರೇ ಇದ್ದರು, ವೇಶ್ಯೆಯರು ಇದ್ದರು. ಆ ವೇಶ್ಯರನ್ನು BASAVANNA ನವರು ಪುಣ್ಯಾಂಗನೆಯರನ್ನಾಗಿ ಮಾಡಿದರು. ಪುಣ್ಯಾಂಗನೆಯರು ಅಂದರೆ ಮುಂದೆ ಆ ವೃತ್ತಿಯನ್ನು ಬಿಡಿಸ್ಬಿಟ್ರು ಅವರು. ನೋಡಿ ಹೇಗಿದೆ ಅದು. ಅಂದರೆ ಪ್ರತಿಯೊಬ್ಬ ವ್ಯಕ್ತಿ ತಪ್ಪು ಮಾಡ್ತಾನ, ತಪ್ಪು ಮಾಡಿದ್ದನ್ನು ಕ್ಷಮಿಸಬೇಕು, ತಪ್ಪು ಮಾಡ್ದಂಗೆ ನೋಡಿಕೊಳ್ಬೇಕು. ಇದು ಅನಾಗರಿಕತೆ. ಇದು ನನ್ನ ತಿಳುವಳಿಕೆ ಮಟ್ಟಿಗೆ ಒಬ್ಬ ವ್ಯಕ್ತಿಯನ್ನು ಸಂಹಾರ ಮಾಡುವಂತಹದ್ದು ಅದು ಅನಾಗರಿಕತೆ. ಬುದ್ಧನಂತೆ ಪ್ರೀತಿ ಮಾಡಿ ಅವರನ್ನು ನಾವು ಕ್ಷಮಿಸಬೇಕು, ಯೇಸುವಿನಂತೆ ಪ್ರೀತಿ ಮಾಡಿ ಕ್ಷಮಿಸಬೇಕು, ಬಸವಣ್ಣನವರಂತೆ ಆ ತಪ್ಪಾಗದೆ ನೋಡಿಕೊಳ್ಳಿಕ್ಕೆ ತಿದ್ದುಕೊಳ್ಳಿಕ್ಕೆ ಹಚ್ಚಬೇಕು ಹೊರತು ಅಂತರಂಗದಲ್ಲಿ ಅವಿತುಕೊಂಡಿದ್ದಾರೆ ಕಾಮ, ಕಾಮಾಸುರ, ಕ್ರೋಧಾಸುರ, ಮತ್ಸರಾಸುರ, ದ್ವೇಷಾಸುರ, ಅಸೂಯಾಸುರ. ಹೌದ್ರೆ? ಇವರೇ ರಾಕ್ಷಸರು, ಇವರು ಬೇರೆ ಎಲ್ಲಿಲ್ಲ ಅಲ್ಲಿ. ಸುಮ್ಮನೆ ಪುರಾಣದಲ್ಲಿ ಕಥೆ ಹೇಳುವಂಥದ್ದು ಕಟ್ಟುಕತೆಗಳೆಲ್ಲವು. ಹಾಗಾದ್ರೆ ಈ ರಾಕ್ಷಸರನ್ನು ನಾವು ಸಂಹಾರ ಮಾಡಿಕೊಳ್ಳಬೇಕು, ಅದು ಕಸ. ಈ ಕಸ ಒಳಗಿದ್ದಪ್ಪರ ಅದು ಹೊಲಸಾಗ್ತಾ ಇದೆ. ಒಳ್ಳೆಯ ವಿಚಾರ ಬರಲಿಕ್ಕೆ ಸಾಧ್ಯವೇ ಇಲ್ಲ, ಒಳ್ಳೆಯ ಭಾವನೆ ಬರಲಿಕ್ಕೆ ಸಾಧ್ಯವೇ ಇಲ್ಲ. ನಾವು ಪಶುಗಳಾಗುತ್ತೇವೆ, ರಾಕ್ಷಸರಾಗುತ್ತೇವೆ ಅಥವಾ ಧನುಜರಾಗುತ್ತೇವೆ. ಅಂಥ ಧನುಜತನವನ್ನು ಕಳೆದುಕೊಂಡು ಮನುಜತನವನ್ನು ಪಡೆದುಕೊಳ್ಳಬೇಕಾಗಿದ್ದರೆ ಭಗವಂತನು ಒಲಿಯುವುದಿಲ್ಲ ಎನ್ನುವ ಮುಂದಿನ ಸಾಲು. ಇಂಥ ಮನೋಭಾವನೆ ಯಾರಲ್ಲಿ ಇರುತ್ತದೆಯೋ ಅವರಿಗೆ ಅರಿವು ಮೂಡಲಿಕ್ಕೆ ಸಾಧ್ಯವೇ ಇಲ್ಲ. ಭಗವಂತ ಅಂದ ತಕ್ಷಣ ನೀವು ಅಪಾರ್ಥ ಮಾಡಿಕೊಳ್ಬೇಡ್ರಿ. ಭಗವಂತ ಗೋಚರ ಅಲ್ಲ, ನಿರಾಕಾರ ಅಗೋಚರ. ನಮ್ಮ ಅಂತರಂಗದಲ್ಲಿ ಮೂಡುವ ಪ್ರಜ್ಞಾ ಸ್ಥಿತಿ, ಅಂತಃಸಾಕ್ಷಿ ಪ್ರಜ್ಞೆ ಅರಿವು, ಅದೇ ದೇವರು. ಆ ಅರಿವು ನಿಮಗೆ ಹೇಗೆ ಅನ್ನೋದು ಗೊತ್ತಾಗಪ್ಪಾರ. ನಾನೇನಾದರೂ ಒಂದು ಕೆಟ್ಟ ಕೆಲಸ ಮಾಡಬೇಕಾಗಿದ್ದರೆ ಆವಾಗ ನನ್ನ ಮನಸ್ಸು ಒಳಗೆ ಹೇಳ್ತಾ ಇದೆ, ಇದು ತಪ್ಪು ನೀ ಮಾಡೋದು ಅಂಥೇಳಿ. ನಾನು ಅನ್ಯ ಸ್ತ್ರೀಯೊಂದಿಗೆ ಭೋಗಸುಖ ಪಡೆಯಬೇಕೆಂದು ಬಯಸಿದರೆ ಇದು ತಪ್ಪು ಎನ್ನುವುದನ್ನು ನನ್ನ ಅಂತಃಸಾಕ್ಷಿ ಪ್ರಜ್ಞೆ ಹೇಳ್ತಾ ಇದೆ. ಅದೇ ದೇವರು, ಅದೇ ದೇವರು. ಅದನ್ನು ನಾವು ಮೀರಿ ಏನು ಮಾಡ್ತೇವೆ? ದೈಹಿಕ ಕಾಮನೆಗಾಗಿ, ಭೋಗ ಸುಖಕ್ಕಾಗಿ, ತನುವಿನ ಸುಖಕ್ಕಾಗಿ, ಮನದ ಸುಖಕ್ಕಾಗಿ, ಆ ಭೋಗಕ್ಕಾಗಿ ನಾವು ಹಾತೊರಿತಿದ್ದೇವೆ. ಹೌದಾ? ಇದು ತಪ್ಪು ಗೊತ್ತಿದೆ, ಆದರೆ ಆ ತಪ್ಪನ್ನೇ ಪುನಃ ಮಾಡ್ತಾ ಇದ್ದೀವಿ. ಯಾಕೆ? ಈ ತನುವಿನ ಗುಣ, ಈ ದೇಹದ ಗುಣ, ಮನದ ಗುಣ, ಇಂಥ ಕಸವ ಇದ್ದಪಾರ ಭಗವಂತ ಅಂದರೆ ಸಾಕ್ಷಿ ಪ್ರಜ್ಞೆ, ಅರಿವು ಮೂಡಲಿಕ್ಕೆ ಸಾಧ್ಯವೇ ಇಲ್ಲ. ಅರಿವು ಮೂಡದೆ ಹೋದರೆ ನಾವು ಶರಣರಾಗುವುದು, ಮನುಜರಾಗುವಂತಹದ್ದು, ಮಾನವೀಯತೆಯನ್ನು ಪಡೆಯುವಂತಹದ್ದು, ಸುಸಂಸ್ಕೃತರಾಗುವಂತಹದ್ದು, ನಾಗರಿಕರಾಗುವಂತಹದ್ದು ಸಾಧ್ಯವೇ ಇಲ್ಲ. ಮನಸ್ಸು ನಿರ್ಮಲವಾಗಿರಬೇಕು, ಆ ಕಸ ಇರಬಾರದು. ಆದರೆ ಇವು ನಮಗೆ ಮೋಸ ಮಾಡ್ತಾವು. ಅಕ್ಕ ಮಹಾದೇವಿಯ ಒಂದು ಚಿತ್ರ ಕೊಡಬೇಕಾದ್ರೆ ಚಾಮರಸ ಪ್ರಭುಲೀಲೆಯಲ್ಲಿ ಒಂದು ಮಾತನ್ನು ಹೇಳ್ತದಾನ. ಇವು ಆಸೆ ಆಕಾಂಕ್ಷೆಗಳು ಹೆಂಗೆ ಬರ್ತಾವಪ್ಪ ಅಂದ್ರೆ, ಒಂದು ನಮೂನೆ ಆಕಳು ಮಾರಿ ಹೆಂಗೆ ಬರ್ತಾವೆ, ಆಕಳು ಸೋಗು ಹೇಗೆ ಬರ್ತಾವಂತೇವು. ಅದಕ್ಕೊಂದು ಸುಂದರವಾದ ಪದ್ಯ ಇದೆ, ಆ ಪದ್ಯ ಹೇಳ್ತಾರೆ ಉಟ್ಕೊಳ್ರಿ. ಗೋಮುಖ ವ್ಯಾಘ್ರಂಗಳಂದದ ಕಾಮ ಮೊದಲಾದ ಕೆಳ ವಿಷಯ ಸ್ತೋಮವನ್ನು ಮುರಿದೆಕ್ಕಿ ಮುಂಬರಿದಂತರಂಗದಲ್ಲಿ, ಆ ವಿಷಯ ಸ್ತೋಮವನ್ನು ಮುರಿದಿಕ್ಕಿ ಮುಂಬರಿದ ಅಂತರಂಗದಲ್ಲಿ ಅಕ್ಕ ಮಹಾದೇವಿ ಅವೆಲ್ಲವನ್ನು ಮೆಟ್ಟಿಬಿಟ್ಲು. ಆ ಮಹಾಶಿವಲಿಂಗ ಸಂಘ ಪ್ರೇಮಿಯಾದಳು ಅಕ್ಕ ಮಹಾದೇವಿ. ಯಾವಾಗ? ಆ ಕಾಮ ಕ್ರೋಧ ಎಲ್ಲವನ್ನು ಮುರಿದು ಇಕ್ಕಿ ಬಿಟ್ಲಾಕಿ. ಮುರಿದಿಕ್ಕಂತ ಗೊತ್ತಾಗ್ಬೋದು ನಿಮಗೆ, ಇನ್ನೊಮ್ಮಿಂದ ಅವು ಎಲ್ಲೂ ಮೇಲೆ ಎದ್ದಿರಬಾರ್ದು ಅವರು. ಆ ರೀತಿಯಾಗಿ ಅವೆಲ್ಲವನ್ನು ಮಾಡಿದ್ರು. ಇವೆಲ್ಲ ಗೋಮುಖ ವ್ಯಾಘ್ರಂಗಳು, ಅದು ಮುಖ್ಯವಾದ ಪದ್ಯ. ಅದು ಗೋಮುಖ ವ್ಯಾಘ್ರ. ಆಸೆ ಎನ್ನುವಂತಹದ್ದು, ಆಕಾಂಕ್ಷೆ ಎನ್ನುವಂತಹದ್ದು, ಕಾಮ ಎನ್ನುವಂತಹದ್ದು, ಬೇಕು ಎನ್ನುವಂತಹದ್ದು ಅದು ಆಕಳ ಮುಖವನ್ನು ಪಡ್ಕೊಂಡಿರ್ತೈತಿ. ಮುಂದೆ ಯಾವಾಗ ನಾವು ಆಸೆ ಪೂರೈಕೆ ಸಲುವಾಗಿ ಕೈ ಹಾಕಿದ್ವಿ, ಮನಸ್ಸು ಮಾಡಿದ್ವಿ, ಅವು ಹುಲಿ ಆಗ್ತಾವು. ಆ ಹುಲಿಯಾಗಿ ನಮ್ಮನ್ನು ನಾವು ತಿಂದು ನೀರು ಕುಡಿತಾವು. ಅದಕ್ಕಾಗಿ ಅವನ್ನು ನಾವು ದೂರಿಡಬೇಕು. ಅದು ಕಸ. ಅಷ್ಟಮದಂಗಳು ಕಸ. ಯಾವ ಅಷ್ಟಮದಂಗಳು? ಭಾಳ ಸುಂದರವಾಗಿದ್ದೆ, ನಾ ಸುಂದರವಾಗಿದ್ದೇನೆ, ಐಶ್ವರ್ಯ ರೈ ಇದ್ದಂಗೆ ಅದನ್ನು ನಾನು ಹೆಣ್ಮಗಳು ಹೇಳ್ಬೋದು ಸಹಜವಾಗಿ, ನಾನು ಕಾಮ ರಾಜ್ಕುಮಾರ್ ಇದ್ದಂಗೆ ಅದಾನೆ. ಇವು ರೂಪಮದ. ಯೌವನ ಮದ, ವಯಸ್ಸಿದ್ದಾಗ ಒಂದು ಕತ್ತಿ ಮರಿ ಸಹಿತ ಚಂದ ಕಾಣತೈತಿ, ಯೌವನ ಮದ. ಧನ ಮದ, ವಿದ್ಯಾಮದ, ಪರಿಸರ ಪರಿವಾರದ ಮದ, ಹೀಗೆ ಅಷ್ಟ ಮದಂಗಳು, 8 ಮದಗಳು ನಮ್ಮನ್ನು ಹಾಳು ಮಾಡ್ತಿದ್ದಾವು. ಇವು ಕಸ.
ಸಪ್ತ ವ್ಯಸನಗಳು ಕಸ. ಅಂದರೆ ಯಾವುದು ಹವ್ಯಾಸಕ್ಕೆ ನಾವು ಹೊಂಟವಲ್ಲ ಅವು ಸಹಿತ ನಮ್ಮನ್ನು ಹಾಳು ಮಾಡ್ತಾ ಇದ್ದವು. ಅವೆಲ್ಲವೂ ಅಂತರಂಗದ ಕಸಗಳು, ಮನದ ಕಸಗಳು. ನೋಡ್ರಿ, ಅದು ಹೊರಗೆ ಕಾಣುವಂತಹ ಮನೆ, ಇದು ಅಂತರಂಗದಲ್ಲಿ ಕಾಣುವಂತಹ ಕಸ. ಈ ಕಸವನ್ನು ನಾವು ಗುಡಿಸಬೇಕು. ಗುಡಿಸಿದರೆ ಮಾತ್ರ ಆ ಭಗವಂತನು ನಮ್ಮ ಪ್ರಜ್ಞೆಗೆ, ನಮ್ಮ ಅಂತಃಸಾಕ್ಷಿ ಪ್ರಜ್ಞೆಗೆ, ಅರಿವಿಗೆ ಬರುತ್ತಾನೆ. ಇಲ್ಲದಿದ್ದರೆ ಇಲ್ಲವೇ ಇಲ್ಲ. ಇನ್ನು ಮುಂದೆ, ಮನದಲ್ಲಿ ಕಸವಿರದಂತಿರುವ, ನಾನೀಗ ಅಪ್ರತಿಮ ಚೇತನನ್ನು, ಭಗವಂತನನ್ನು, ಅಂದರೆ ನನ್ನ ಅರಿವಿನ ಅಂತಃಸಾಕ್ಷಿ ಪ್ರಜ್ಞೆಯನ್ನು ನಾನು ಜಾಗೃತಿಗೊಳ್ಕೊಳ್ತಾ ಇದ್ದೀನಿ, ಅರಿವನ್ನು ಪಡ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೀನಿ ಅಂತ ಅಂದಮೇಲೆ ಬಸವಾದಿ ಶರಣರಂತೆ ನಾವು ಆಗಬೇಕೆಂದು ಬಯಸಿದರೆ ಅಥವಾ ಅವರ ಮಾರ್ಗದಲ್ಲಿ ನಡೆಯಬೇಕೆಂದು ನಾವು ಬಯಸಿದರೆ ಮನದಲ್ಲಿ ಕಸ ಇರದಂತೆ. ನೋಡ್ರಿ, ಕಸ ಇರದಂತೆ ಅಂದರೆ ಈ ಕಾಮಾದಿಗಳು, ಸಪ್ತ ವ್ಯಸನಗಳು, ಅಷ್ಟಮದಂಗಳು ಇವ್ಯಾವು ಇರಕೂಡದು. ಇವನ್ನು ನಾವು ನಮ್ಮ ತಹಬಂದಿಲಿ ಇಟ್ಕೊಳ್ಬೇಕು. ಮನುಷ್ಯ ಅಂದಮೇಲೆ ಇವೆಲ್ಲ ಬರುವ ಸಹಜ ಅಲ್ರಿ, ಬರ್ತಾವು. ಆದರೆ ಅದನ್ನು ನಾವು ನಮ್ಮ ಹಿಡಿತಲ್ಲಿ ಇಟ್ಕೊಳ್ಳಿಕ್ಕೆ ಬಯಸ್ತಾವು. ಅದಕ್ಕಾಗಿ ಅಕ್ಕಮಹಾದೇವಿ ಒಂದು ವಚನ, ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರ್ಣಂಗಳ ಚೇಷ್ಟೆಗೆ ಮನವೇ ಬೀಜ. ಕಣ್ಣು, ಕಿವಿ, ಮೂಗು, ನಾಲಿಗೆ, ತ್ವಚೆಗಳದವಲ್ಲ ನೋಡಲಿಕ್ಕೆ ಬಹಳ ಚಂದದವು. ಇದರಿಂದ ನಾವು ಅರ್ಧ ನಾವೇನು ಮಾಡ್ತೇವೆ, ಅದರ ಮೂಲಕವಾಗಿ ಇವೆಲ್ಲ ಆಸೆ ಆಕಾಂಕ್ಷೆಗಳನ್ನು ಒಳಗೆ ಇರಿಸ್ಕೊಳ್ತೇವೆ. ಅವನ್ನು ಪೂರೈಕೆ ಮಾಡೋ ಸಲುವಾಗಿ ಆ ಕರ್ಣಗಳೇ ನಮ್ಮನ್ನು ಪ್ರೇರೇಪಣೆ ಮಾಡ್ತಾವು. ಯಾವ ಪಂಚೇಂದ್ರಿಯವು ನಮ್ಮನ್ನು ರಕ್ಷಣೆ ಮಾಡಬೇಕಾಗಿತ್ತು ಅದೇ ಪಂಚೇಂದ್ರಿಯವು ನಮ್ಮನ್ನು ಹಾಳು ಮಾಡ್ತಾ ಇದ್ದಾವು. ಆ ಹಾಳು ಮಾಡುವುದನ್ನು ನಾವು ಕಳೆದುಕೊಳ್ಳಬೇಕಾಗಿದ್ದರೆ, ಭಗವಂತನ ಒಲವೇ ಬೇಕಾಗಿದ್ದರೆ ಅಂತರಂಗದ ಕಸವನ್ನು ಗುಡಿಸಬೇಕು, ಅಂತರಂಗ ಕಸ ಗುಡಿಸಬೇಕು, ಸ್ವಚ್ಛವಾಗಿರಬೇಕು, ನಿರ್ಮಲವಾದ ಮನಸ್ಸು ಬೇಕು. ಹಾಗಿದ್ದಾಗ ಮಾತ್ರ ಇಂಥ ಮನೋಭಾವನೆ, ಇಂಥ ರೀತಿ ಬರಬೇಕಾಗಿದ್ದರೆ ಆ ಪ್ರತಿಮಾ ಚೇತನನೇ ಭಗವಂತನೇ, BASAVANNA ವರು ಹೇಳುವ ರೀತಿಯಲ್ಲಿ ಕೂಡಲ ಸಂಗಮ ದೇವನೇ, ಅಕ್ಕ ಮಹಾದೇವಿ ಹೇಳುವ ರೀತಿಯಲ್ಲಿ ಚನ್ನಮಲ್ಲಿಕಾರ್ಜುನನೇ, ಜೀವನದಿ ಕಸವರದಂತಾಗುವ. ಕಸವರ ಎಂದರೆ ಅಪ್ಪಟ ಚಿನ್ನ, ಅಪರಂಜಿ, ಚೊಕ್ಕ ಬಂಗಾರ. ಒಂದು ಚೊಕ್ಕ ಬಂಗಾರವಿದ್ದರೆ ನೀವೇನು ಬೇಕಾದ ಆಭರಣವನ್ನು ಮಾಡಿಸ್ಕೊಳ್ಬಹುದು, ಬಂಗಾರ ಚೊಕ್ಕವಾಗಿದ್ದಾಗ ಮಾತ್ರ. ಹಾಗಿಲ್ಲೇ ಬದುಕಿನಲ್ಲಿ ಚಿನ್ನವಾಗುವುದು ಎಂದರೆ ಸದ್ಗುಣಗಳ ತವರು ಮನೆಯಾಗುವುದು ಎಂದು ಅರ್ಥ. ಮತ್ತು ನೀವು 30,000 ರೂಪಾಯಿ ಕೊಟ್ಟು ಒಂದು ತೊಲೆ ಬಂಗಾರ ತಗೊಳ್ಳೋದಲ್ಲ. ಅಂದರೆ ಇಲ್ಲಿ ಕಸವರದಂದರೆ ಪ್ರೀತಿ, ದಯೆ, ಕರುಣೆ, ವಾತ್ಸಲ್ಯ, ಕ್ಷಮೆ, ಇವೆಲ್ಲ ಅಹಿಂಸೆ, ಇವೇನದವಲ್ಲ, ಇಂಥ ಸದ್ಗುಣಗಳ ಮೊತ್ತವಾಗಬೇಕು. ಯೇಸುವಿನಂತೆ ಕ್ಷಮಿಸಬೇಕು, BASAVANNA ವಂತೆ ಭಕ್ತಿ ಬೇಕು, ದಯೆ ಬೇಕು, ಬುದ್ಧನಂಥ ಪ್ರೀತಿ ಬೇಕು, ಹೋದರೆ ಸಾಕ್ರೆಟಿಸ್ರಂಥ ಜ್ಞಾನಿ ಬೇಕು. ಇವೆಲ್ಲವನ್ನು ನಾವು ಅಂತರಂಗದಲ್ಲಿ ಅಳವಡಿಸಿಕೊಳ್ಳಲಿಕ್ಕೆ ಸಾಧ್ಯವಾಗ್ತಾ ಇದೆ. ಯಾವಾಗ? ಮನಸ್ಸು ಕಸರಹಿತವಾಗಿದ್ದಾಗ ಮಾತ್ರ, ನಿರ್ಮಲವಾಗಿದ್ದಾಗ ಮಾತ್ರ. ಅದಕ್ಕಾಗಿ ಭಗವಂತ ಅಪ್ರತಿಮ ಚೇತನನೇ, ನನ್ನ ಮನಸ್ಸಿನಲ್ಲಿ ಕಸ ಇಲ್ಲದಂತೆ, ಹೇಗೆ ಮನೆಯಲ್ಲಿ ಕಸ ಇಲ್ಲದೇ ಇದ್ದಾಗ ಮನೆ ಅಂದವಾಗಿ ಕಾಣುತ್ತದೆಯೋ, ಯಾವ ರೀತಿಯ ಮನೆಯನ್ನು ಅಂದವಾಗಿಟ್ಟುಕೊಳ್ಳುವಂಥ ಆ ಗೃಹಿಣಿಯನ್ನು ಎಲ್ಲರೂ ಹೊಗಳುತ್ತಾರೆಯೋ, ಆ ಹೆಣ್ಣು ಮಗಳಿಗೆ ಹೇಗೆ ಸಂತೋಷವಾಗುತ್ತದೆಯೋ, ಅದೇ ರೀತಿಯಾಗಿ ನಾವು ನೀವು ಸಹ ನಮ್ಮ ಮನಸ್ಸಿನಲ್ಲಿ ಕಸ ಇಲ್ಲದಂತೆ ನೋಡಿಕೊಳ್ಳಬೇಕು. ಆಗ ಮಾತ್ರ ಬಸವಾದಿ ಪ್ರಮಥರ ವಚನಗಳ ಅರ್ಥವಾಗ್ತಾ ಇದೆ. ಆವಾಗ ಇವನಾರವ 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 ಎನ್ನದೇ ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎನ್ನುವ ಮನೋಭಾವನೆ ನಮ್ಮಲ್ಲಿ ಮೂಡ್ತಾ ಇದೆ. ಅಂಥ ಮನೋಭಾವನೆ ಮೂಡಬೇಕಾಗಿದ್ದರೆ ಮನಸ್ಸು ನಿರ್ಮಲವಾಗಬೇಕು, ಮನಸ್ಸು ಚೊಕ್ಕ ಚಿನ್ನವಾಗಬೇಕು. ಚೊಕ್ಕ ಚಿನ್ನವೆಂದರೆ ಇದು ಮೆಟಲ್ ಅಲ್ಲ, ದಯವಿಟ್ಟು ಸದ್ಗುಣಗಳ ತವರು ಮನೆಯಾಗಬೇಕು. ಆ ಸದ್ಗುಣ ತವರು ಮನೆಯಾದಾಗ ಮಾತ್ರ ನಾವು ಮನುಷ್ಯರಾಗ್ತಿದ್ದೇವೆ, ಮಾನವೀಯತೆಯನ್ನು ಪಡೆಯಲು ಸಾಧ್ಯವಾಗ್ತಾ ಇದೆ. ಅಷ್ಟೇ ಅಲ್ಲ, ಶರಣತನ ಮಾರ್ಗದಲ್ಲಿ ನಾವು ನಡೀಲಿಕ್ಕೆ ಸಾಧ್ಯವಾಗ್ತಾ ಇದೆ. ಹೀಗೆ ಬರಬೇಕಾಗಿದ್ದಪ್ಪ ಬಸವಾದಿ ಪ್ರಮಥರ ವಚನಗಳನ್ನು ಆಲಿಸಬೇಕು, ಜೊತೆಗೆ ಪಾಲಿಸಬೇಕು. ಆ ಮನೋಭಾವನೆಯನ್ನು ನಾವು ನೀವು ಬೆಳೆಸಿಕೊಳ್ಳೋಣ, ಎಲ್ಲರೂ ಸುಸಂಸ್ಕೃತರಾಗಿ ಬಾಳೋಣ. ಹಾಗಿದ್ದಾಗ ಮಾತ್ರ ಆ ಬಸವಾದಿ ಪ್ರಮಥರು ಹೇಳಿದ ಮಾತು ಸತ್ಯವಾಗ್ತಾ ಇದೆ. ಆ ಮಾರ್ಗದಲ್ಲಿ ನಾವು ನೀವು ಮುನ್ನಡೆಯೋಣ. ಸರ್ವರಿಗೂ ಶರಣು ಶರಣಾರ್ಥಿ.